Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಹತ್ತು ತರಹದ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಡಿಸೈನ್ಗಳು bridal ಬೇಬಿ ಕುಚ್ಚುಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಡಿಸೈನ್ನ ಒಂದು ಸಲ ನೋಡಿದರೆ, ಅಂದರೆ ಈ ವಿಡಿಯೋನ ನೋಡಿಕೊಂಡ್ರೆ ಹತ್ತು ಸೀರೆಗಳಿಗೆ ಹಾಕ್ಕೋಬೋದು. ಆ ಥರ ನಾನು ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಡಿಸೈನನ್ನು ನಾನು ಒಂದೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಹತ್ತು ಥರ ತೋರಿಸ್ತಾ ಇರೋದ್ರಿಂದ ವಿಡಿಯೋ ಲೆಂದಿ ಆಗುತ್ತೆ ಅಂತ ಒಂದೊಂದೇ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಡಿಸೈನ್ಗೆ ನಾನು ಈ ಥರ ನಾರ್ಮಲ್ ನೀಡಲ್ಗೆ ಎರಡೆಳೆ ಕಾಟನ್ ಥ್ರೆಡನ್ನು ಪೋಣಿಸ್ಕೊಂಡು ಅದನ್ನು ನಾಲ್ಕೆಳೆ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಥ್ರೆಡ್ ಯಾವ ಥರ ತೊಗೋಬೇಕಂದ್ರೆ ಪಲ್ಲು ಯಾವ ಕಲರ್ ಇರುತ್ತೋ ಅದೇ ಕಲರ್ ಥ್ರೆಡನ್ನು ನೀವು ತೊಗೋಬೇಕಾಗುತ್ತೆ, ಕಾಟನ್ ಥ್ರೆಡ್ಡು. ಹಾಗೆ ಈ ಥರ ನಾನು ಟೆಸಲ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಟೆಸಲ್ಸ್ಗಳನ್ನು ನೂರ ಐವತ್ತೇಳೆ, ನೂರ ನಲವತ್ತೇಳೆ, ಹಾಗೆ ನೂರ ಮೂವತ್ತೇಳೆ ಈ ಥರ ನಾನು ಒಂದು ಮೂರ್ನಾಲ್ಕು ತರಹದ ಕುಚ್ಚುಗಳನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸೀರೆಗೆ ಮಾಡ್ಕೊಳ್ತಾ ಇದ್ದರೆ ಸೇಮ್ ನಿಮಗೆ ಒಂದು ಎಷ್ಟು ಮಾಡ್ಕೊಂಡಿರ್ತೀರೋ ಒಂದು ಸೀರೆಗೆ ಸೇಮ್ ಕೌಂಟಿಂಗಲ್ಲಿ, ಅಂದರೆ ನೂರ ನಲವತ್ತೇಳೆ ತೊಗೊಂಡಿದ್ರೆ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಅದಕ್ಕೆ ಎಷ್ಟು ಕುಚ್ಚು ಬೇಕೋ ಅಷ್ಟು ನೀವು ನೂರ ನಲವತ್ತೇಳದೇ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎಲ್ಲ ತರಹದ ಕುಚ್ಚುಗಳನ್ನು ತೋರಿಸ್ತಾ ಇರೋದ್ರಿಂದ ಡಿಫ್ರೆಂಟ್ ಆಗಿರೋ ಕುಚ್ಚುಗಳನ್ನು ತಗೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡಬೇಕಂತ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಂದರೆ ಮೇಲೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ವಿಡಿಯೋನ ನೀವು ಚೆಕ್ ಮಾಡ್ಕೋಬೋದು ಟೆಸಲ್ಸ್ಗಳನ್ನು ಯಾವ ಥರ ಮಾಡಬೇಕಂತ. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನಾವು ಸೀರೆಗೆ ಈ ಥರ ಕಾಟನ್ ಥ್ರೆಡ್ಡಿಂದ ಲಾಕನ್ನು ಮಾಡ್ಕೋಬೇಕು. ಮೊದಲು ಇದಕ್ಕೆ ಒಂದು ಗಂಟು ಹಾಕಿ ಇಟ್ಕೊಂಡ್ಬಿಡ್ತೀನಿ. ಗಂಟು ಹಾಕ್ಕೊಂಡು ಒಂದು ಲಾಕನ್ನು ಮಾಡ್ಕೋತೀನಿ. ಸೀರೆಗೆ ಮಾಡ್ತಾ ಇದ್ದರೆ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಸೀರೆಗೆ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಕುಚ್ಚು ಎಷ್ಟು ಬರುತ್ತೋ ಒಂದು ಸೀರೆಗೆ ಅಂತ ನಿಮಗೆ ಗೊತ್ತಾಗುತ್ತೆ ಅಂದಾಜು ಮೇಲೆ. ಈ ಥರ ಒಂದು ಎರಡರಿಂದ ಮೂರು ಸಲ ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ ಈಗ ನಾನು ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಮೊದಲು ಒಂದು ಚಿಕ್ಕ ರೌಂಡ್ ಬೀಡು, ಅದಾದಮೇಲೆ ಈ ಥರ ಬಿಗ್ ಬೀಡು, ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡು, ಮತ್ತು ಈ ಥರ ಬಿಗ್ ಬೀಡು, ಮತ್ತು ಚಿಕ್ಕ ರೌಂಡ್ ಬೀಡು, ಈ ಥರ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ತರಬೇಕು ಈ ಥರ. ಇದಕ್ಕೆ ಹಾಕಿದ ಮೇಲೆ ಇವಾಗ ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಲ್ಲ ಈ ಕುಚ್ಚನ್ನು ನಾನು ಈ ಥರ ಒಳಗೆ ಹಾಕ್ಕೋತೀನಿ. ಈ ಥರ ನೀಡಲ್ನ ಕುಚ್ಚು ಒಳಗಡೆಯಿಂದ ಈ ಥರ ನೀಡಲ್ ಹಾಕ್ಕೋಬೇಕು. ಇವಾಗ ಮತ್ತೆ ಇದಕ್ಕೆ ಒಂದು ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಇದನ್ನು ಹಾಕಿ ಈಗ ಈ ಬೀಡನ್ನು ಸ್ಕಿಪ್ ಮಾಡಿಕೊಂಡು ಈ ಬೀಡ್ ಇದೆಯಲ್ಲ ಇದನ್ನು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಕೆಳಗಡೆ ತರಬೇಕು.
ನೀಡಲ್ನ ಕೆಳಗಡೆ ತಂದು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಈ ಥರ. ಮತ್ತೆ ಇನ್ನೊಂದು ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ಕೋಬೇಕು, ಈ ಬೀಡು. ಇವಾಗ ನೆಕ್ಸ್ಟ್ ಇಲ್ಲಿ ಈ ಬೀಡನ್ನು ಸ್ಕಿಪ್ ಮಾಡಿಕೊಂಡು ಈ ಬಿಗ್ ಬೀಡ್ ಇದೆಯಲ್ಲ, ಇದನ್ನು ಮೇಲ್ಗಡೆಯಿಂದ ಈ ಥರ ತರಬೇಕು. ನೋಡಿ ಈ ಥರ ಬರುತ್ತೆ. ಈಗ ಮತ್ತೆ ಒಂದು ಚಿಕ್ಕ ಬೀಡನ್ನು ಹಾಕ್ತೀನಿ. ಈ ಬೀಡ್ ಹಾಕಿ ನೋಡಿ ಈ ಥರ ಬಂದಿದೆಯಲ್ಲ, ಇದನ್ನು ಸ್ಟ್ರೇಟಾಗಿ ನೋಡ್ಕೋಬೇಕು, ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಕರೆಕ್ಟಾಗಿ ನಾವು ಇವಾಗ ಇದನ್ನು ಲಾಕ್ ಮಾಡ್ಕೋಬೇಕು ಸೀರೆಗೆ. ಜಾಸ್ತಿ ಟೈಟಾಗಿ ಎಳೆದು ಲಾಕ್ ಮಾಡ್ಕೋಬೇಡಿ, ಯಾಕಂದರೆ ಅದು ಹ್ಯಾಂಗಿಂಗ್ ಥರ ಬಂದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೂಸಾಗಿ ಬಿಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಜಾಸ್ತಿ ಲೂಸ್ ಏನು ಬೇಡ, ಸ್ವಲ್ಪ ನೀಟಾಗಿ ಬಂದರೆ ಸಾಕು. ಸ್ವಲ್ಪ ಹ್ಯಾಂಗಿಂಗ್ಸ್ ಥರ ಅನ್ನಿಸ್ಬೇಕದು, ಆ ಥರ ನೀವು ಮಾಡ್ಕೊಳ್ಳಿ. ಈ ಥರ ಒಂದು ಎರಡು ಮೂರು ಸಲ ಲಾಕ್ ಮಾಡ್ಕೊಂಡ್ಮೇಲೆ ಬ್ಯಾಕ್ ಸೈಡಲ್ಲಿ ಥ್ರೆಡನ್ನು ಹಾಕಿ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಥ್ರೆಡ್ಡು ಕಟ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ಈ ಥರ ಬರುತ್ತೆ. ನೀವು ಸೀರೆ ಪೂರ್ತಿ ಈ ಥರ ನಿಮಗೆ ಡಿಸ್ಟೆನ್ಸ್ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಒಂದು ಇಂಚ್ ಬೇಕಿದ್ದರೆ ಒಂದು ಇಂಚ್ ಮಾಡ್ಕೊಳ್ಳಿ. ಈ ಥರ ಬೆರಳೆ ಅಳತೆಯಿಂದ ಬೇಕಿದ್ದರೆ ಆ ಥರ ಕೂಡ ನೀವು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ. ಹಾಗೆ ಈ ಡಿಸೈನ್ಗೆ ಒಂದು ತ್ರೀ ಫಿಫ್ಟಿ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ಹತ್ರ ಹತ್ರ ಆದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ದೂರ ಇದ್ದರೆ ನೀವು ರೇಟನ್ನು ಕಡಿಮೆ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನ್ಗೆ ಈ ಥರ ಬೆರಳಳತೆ ತಗೊಂಡು ಇಲ್ಲಿ ಲಾಕ್ ಮಾಡ್ಕೋತೀನಿ. ಮೊದಲು ಈ ಥರ ಮೊದಲು ಕಾಟನ್ ಥ್ರೆಡ್ಡಿಂದ ಲಾಕ್ ಮಾಡ್ಕೋಬೇಕು ಸೆಕೆಂಡ್ ಡಿಸೈನ್ಗೆ. ಇವಾಗ ಇಲ್ಲಿ ನಾನು ಈ ಥರ ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ತಿದ್ದೀನಿ. ಅದಾದಮೇಲೆ ಒಂದು ರಿಂಗ್ ಬೀಡ್ ಮತ್ತು ಅದರ ಒಳಗಡೆ ಒಂದು ವೀಟ್ ಬೀಡ್ ತಗೋತೀನಿ. ಎರಡೂ ಬೀಡನ್ನು ಒಟ್ಟಿಗೆ ಆ್ಯಡ್ ಮಾಡ್ಕೋತೀನಿ, ವೀಟ್ ಬೀಡ್ ಮತ್ತು ರಿಂಗ್ ಬೀಡು. ನೋಡಿ ಈ ಥರ ತೋರಿಸ್ತೀನಿ ಇಲ್ಲಿ. ನೋಡಿ ಈ ಥರ ಹಾಕಿದ್ದೀನಿ. ಇವಾಗ ಇದಕ್ಕೆ ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಹಾಕ್ತೀನಿ. ಚಿಕ್ಕ ರೌಂಡ್ ಬೀಡ್ ಹಾಕಿ ನೋಡಿ ಈ ಥರ ಬರಬೇಕು. ಇವಾಗ ಇದಕ್ಕೆ ಕುಚ್ಚನ್ನು ಹಾಕ್ತೀನಿ. ನೋಡಿ ಇದು ನೂರ ಐವತ್ತೇಳು ಇದೆ ಇದು ಟೆಸಲು. ಇದರ ಒಳಗಡೆಗೆ ಈ ಥರ ಹಾಕಬೇಕು.
ಹಾಕಿದ ಮೇಲೆ ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಹಾಕಿ ಈಗ ರಿಂಗ್ ಬೀಡ್ ಇದೆಯಲ್ಲ, ಈ ಬೀಡನ್ನು ಸ್ಕಿಪ್ ಮಾಡಬೇಕು. ರಿಂಗ್ ಬೀಡಿಂದ ಈ ಎಲ್ಲ ಬೀಡ್ಗಳಿಂದ ನೀಡಲು ಹೊರಗಡೆ ಬರಬೇಕು, ಮೇಲ್ಗಡೆ ಹೋಗಬೇಕು, ಆ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸುತ್ತೆ ಡಿಸೈನ್. ಇವಾಗ ಇಲ್ಲಿ ಲಾಕ್ ಮಾಡ್ಕೋಬೇಕು ಮೇಲ್ಗಡೆ ಸೀರೆಗೆ. ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡಿಕೊಂಡ್ರೆ ಥ್ರೆಡ್ ಕೂಡ ಮುಂದ್ಗಡೆ ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಬ್ಯಾಕ್ ಸೈಡ್ ಲಾಕ್ ಮಾಡ್ಕೊಳ್ಳಿ ಯಾವಾಗಲೂ. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಇವಾಗ ಥ್ರೆಡ್ ಕಟ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಈ ಥರ ಕುಚ್ಚು ರೆಡಿ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್. ನೀವು ಒಂದ್ಸಲ ಟ್ರೈ ಮಾಡಿ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನ್ಗೆ ನಾನು ಮತ್ತೆ ಈ ಥರ ಬೆರಳಳತೆಯಿಂದ ಡಿಸ್ಟೆನ್ಸ್ ತಗೋತೀನಿ. ಈ ಥರ ಈ ಥರ ತಗೊಂಡು ಇಲ್ಲಿ ಲಾಕನ್ನು ಮಾಡ್ಕೋತೀನಿ ಈ ಕಾಟನ್ ಥ್ರೆಡ್ಡಿಂದ. ನೀವು ಸೀರೆಗೆ ಮಾಡ್ತಾ ಇದ್ದರೆ ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಸಾರಿ ಮಾಡ್ಕೊಳ್ಳಿ, ಬಿಚ್ಕೋಬಾರ್ದಲ್ಲ ಯಾಕಂದರೆ. ಇವಾಗ ಇದಕ್ಕೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ, ಗೋಲ್ಡ್ ಕಲರ್ ಬೀಡು. ಈ ಬೀಡ್ ಹಾಕಿ ಒಂದು ಈ ಪರ್ಲ್ ಬೀಡನ್ನು ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡು. ಈ ಬೀಡ್ ಹಾಕಿದ ಮೇಲೆ ರೆಡಿ ಇರೋ ಒಂದು ಕುಚ್ಚನ್ನು ಹಾಕ್ತೀನಿ. ತುಂಬಾ ಶಾರ್ಟ್ ಆಗಿರೋ ಕುಚ್ಚು ತಗೊಂಡಿದ್ದೀನಿ. ಈ ಥರ ಕೂಡ ನೀವು ಮಾಡ್ಕೋಬೋದು. ಕುಚ್ಚನ್ನು ನೀವು ಕಟ್ ಮಾಡ್ಕೊಳ್ಳುವಾಗ ನಿಮ್ಗೆ ಎಷ್ಟು ಬೇಕೋ ಉದ್ದ ಅಷ್ಟು ನೋಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಇದು ನೂರ ಮೂವತ್ತೇಳು ಇದೆ ಇದು ಕುಚ್ಚು. ಇವಾಗ ಮತ್ತೆ ಈಗ ಈ ಎಲ್ಲ ಬೀಡ್ಗಳಿಂದನೂ ನಾನು ಮೇಲ್ಗಡೆ ತಗೋತೀನಿ ನೀಡಲ್. ಈ ಥರ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಈ ಥರ ಬರುತ್ತೆ. ಇದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರೋ ಥರ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಈಗ ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಇದನ್ನು ನೀವು ಹತ್ರತ್ರ ಮಾಡ್ಕೊಳ್ಳೋದ್ರಿಂದ ಸೀರೆಗೆ ತುಂಬಾ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆಗೂ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ, ಸ್ಕಿಪ್ ಮಾಡದೆ ನೋಡಿ.
ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಳತೆಯಿಂದ ಡಿಸ್ಟೆನ್ಸ್ ತಗೊಂಡು ಇಲ್ಲಿ ಕಾಟನ್ ಥ್ರೆಡ್ಡಿಂದ ಲಾಕನ್ನು ಮಾಡ್ಕೋತೀನಿ. ಒಂದು ಮೂರು ಸಲ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಒಂದು ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಈ ಬೀಡ್ ತಗೊಂಡಿದ್ದೀನಿ ನೋಡಿ, ಈ ಥರ ಬೀಡು. ಮತ್ತು ಇಲ್ಲಿ ಇನ್ನೊಂದು ಚಿಕ್ಕ ರೌಂಡ್ ಬೀಡು ಈ ಥರ ಬರಲಿ. ಇವಾಗ ಇದಕ್ಕೆ ನಾನು ಟಸಲನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಈಗ ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡು, ಈ ಬೀಡ್ ಹಾಕಿ ಇವಾಗ ನೋಡಿ ಯಾವ ಥರ ಮಾಡಬೇಕಂದ್ರೆ, ಇಷ್ಟು ಬಂದಿದೆಯಲ್ಲ, ಈ ಬೀಡೆಲ್ಲ ಸ್ಕಿಪ್ ಮಾಡಿಕೊಂಡು ಈ ಬಿಗ್ ಬೀಡಿಂದ ಮೇಲ್ಗಡೆ ಒಂದು ಚಿಕ್ಕ ಬೀಡಿದೆಯಲ್ಲ, ಇದರ ಒಳಗಡೆಯಿಂದ ಹೊರಗಡೆ ತೆಗಿಬೇಕು. ಈ ಥರ ಬರುತ್ತೆ ನೋಡಿ. ಇವಾಗ ಇದನ್ನು ಮೇಲ್ಗಡೆ ಲಾಕನ್ನು ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಸೈಡಿಂದ ಲಾಕ್ ಮಾಡ್ಕೋಬೇಕು. ಬ್ಯಾಕ್ ಸೈಡೇ ಯಾಕೆ ಲಾಕ್ ಮಾಡ್ಕೋಬೇಕಂದ್ರೆ ಅಲ್ಲಿ ಕಾಣಿಸೋದಿಲ್ಲ ಥ್ರೆಡ್ಡು, ಅದಕ್ಕೋಸ್ಕರ ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ ಕುಚ್ಚು. ಈ ಥರ ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ. ಇದಕ್ಕೆ ಒಂದು ತ್ರೀ ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ. ಓಕೆ, ಮತ್ತು ಇಲ್ಲಿ ಬೆರಳಳತೆಯಿಂದ ಡಿಸ್ಟೆನ್ಸ್ ತಗೊಂಡು ಇಲ್ಲಿ ಲಾಕ್ ಮಾಡ್ಕೋತೀನಿ. ಈ ಥರ ಒಂದು ಮೂರು ಸಲ ನೀವು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಚಿಕ್ಕ ರೌಂಡ್ ಬೀಡು, ಒಂದು ಪರ್ಲ್ ರೌಂಡ್ ಬೀಡ್ ತೊಗೊಂಡಿದ್ದೀನಿ, ವೈಟ್ ಬೀಡು, ಮತ್ತು ಚಿಕ್ಕ ರೌಂಡ್ ಬೀಡು, ಮತ್ತು ಒಂದು ವೈಟ್ ಬೀಡು. ವೈಟ್ ಬೀಡ್ಗಳನ್ನು ಮೂರು ಹಾಕ್ತಿದ್ದೀನಿ. ಚಿಕ್ಕ ಗೋಲ್ಡ್ ಕಲರ್ ರೌಂಡ್ ಬೀಡ್ ಇದೆಯಲ್ಲ, ಅದನ್ನು ನಾಲ್ಕು ಹಾಕ್ತಿದ್ದೀನಿ. ಇದು ತುಂಬಾ ಗ್ರ್ಯಾಂಡ್ ಬರುತ್ತೆ. ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕಿದ ಮೇಲೆ ಇದಕ್ಕೆ ಈ ಥರ ಕುಚ್ಚನ್ನು ಹಾಕ್ತಿದ್ದೀನಿ. ಇದನ್ನು ಕೂಡ ತೋರಿಸಿದ್ದೀನಿ ಯಾವ ಥರ ಮಾಡಬೇಕಂತ. ಇವಾಗ ಈ ಕುಚ್ಚು ಒಳಗಡೆ ನೀಡಲ್ ಹಾಕ್ತೀನಿ. ಹಾಕಿ ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಹಾಕ್ಕೊಳ್ಳೋಣ. ಈ ಕೆಳಗಡೆಯಿಂದ ಫಸ್ಟ್ ವೈಟ್ ಬೀಡ್ ಇದೆಯಲ್ಲ, ಅದನ್ನು ಮೇಲ್ಗಡೆಯಿಂದ ಕೆಳಗಡೆ ತರಬೇಕು ಈ ಥರ ನೀಡಲ್ ಈ ಥರ. ಮತ್ತು ಇನ್ನೊಂದು ಗೋಲ್ಡ್ ಬೀಡು. ಈಗ ಸೆಕೆಂಡ್ ವೈಟ್ ಬೀಡ್ ಇದೆಯಲ್ಲ, ಅದನ್ನು ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತರಬೇಕು.
ಮತ್ತು ಇನ್ನೊಂದು ಚಿಕ್ಕ ರೌಂಡ್ ಬೀಡು, ಇದನ್ನು ಕೂಡ ವೈಟ್ ಬೀಡ್ ಇದೆಯಲ್ಲ ಅದನ್ನು ಮೇಲ್ಗಡೆಯಿಂದ ಕೆಳಗಡೆ ತಗೊಂಡು ಬನ್ನಿ. ಈಗ ಇನ್ನೊಂದು ಚಿಕ್ಕ ಬೀಡ್ ಲಾಸ್ಟ್ ನೋಡ್ತಾ ಇರ್ಬೋದು, ಈ ಥರ ಬಂದಿದೆ ಡಿಸೈನ್. ಇವಾಗ ಇದನ್ನು ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ಥರ ಬರುತ್ತೆ ಗ್ರ್ಯಾಂಡಾಗಿ. ಈ ಕುಚ್ಚು ಕೂಡ ನೀವು ಇದೇ ಥರ ಟೆಸಲನ್ನು ಕೂಡ ಹಾಕ್ಕೋಬೋದು, ಈ ಥರ ಹಾಕಬೇಕಂತೇನಿಲ್ಲ, ಈ ಥರನೂ ಹಾಕ್ಕೋಬೋದು. ಈಗ ಇಲ್ಲಿ ಲಾಕ್ ಮಾಡ್ಕೋತಿದ್ದೀನಿ. ಬ್ಯಾಕ್ ಸೈಡಲ್ಲಿ ಒಂದು ಎರಡು ಸಲ ನೀವು ಲಾಕ್ ಮಾಡಿಕೊಂಡು ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ ಥ್ರೆಡ್ ಕಟ್ ಮಾಡ್ಕೋತೀನಿ. ನೋಡಿ ಡಿಸೈನ್ ಯಾವ ಥರ ಬಂದಿದೆ ಅಂತ ತೋರಿಸ್ತಿದ್ದೀನಿ. ಈ ಥರ ಕಾಣಿಸ್ತಿದೆ. ಇದಕ್ಕೆ ಒಂದು ಫೋರ್ ಹಂಡ್ರೆಡ್ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ಗಳು, ಎಲ್ಲ ಡಿಸೈನ್ಗಳು. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ನಾನು ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಮೊದಲು ಲಾಕ್ ಮಾಡ್ಕೋತೀನಿ. ಮೊದಲು ಈ ಥರ ಲಾಕ್ ಮಾಡ್ಕೊಳ್ಳಿ. ಒಂದು ಮೂರು ಸಲ ಲಾಕ್ ಮಾಡ್ಕೊಂಡ್ಮೇಲೆ ಈ ಥರ ಕ್ರೀಮ್ ಕಲರ್ ಪರ್ಲ್ ಬೀಡನ್ನು ತಗೊಂಡಿದ್ದೀನಿ. ಅದಾದಮೇಲೆ ನೋಡಿ ಈ ಬೀಡ್ ತಗೊಂಡಿದ್ದೀನಿ, ಆರ್ಟ್ ಶೇಪ್ ಬೀಡ್ ಮತ್ತು ಅದರ ಒಳಗಡೆ ಒಂದು ಫ್ಲವರ್ ಬೀಡು. ಓಕೆ, ಈ ಬೀಡನ್ನು ಹಾಕ್ತಿದ್ದೀನಿ. ಇಲ್ಲಿಂದ ಇವಾಗ ಮತ್ತೆ ಎರಡು, ಒಂದು ಗೋಲ್ಡ್ ಕಲರ್ ಬೀಡ್ ಇವಾಗ ಒಂದು ಹಾಕಬೇಕು, ಕುಚ್ಚು ಹಾಕಿದ ಮೇಲೆ ಮತ್ತೆ ಅವಾಗ ಒಂದು ಹಾಕಬೇಕಾಗತ್ತೆ. ಒಂದು ಗೋಲ್ಡ್ ಕಲರ್ ಬೀಡ್ ಹಾಕ್ತೀನಿ. ಅದಾದಮೇಲೆ ಮತ್ತೆ ಒಂದು ಟಸಲ್ ತಗೊಂಡಿದ್ದೀನಿ, ನೂರ ಐವತ್ತೇಳು ಇರೋ ಟಸಲು. ಮತ್ತೆ ಒಂದು ಬೀಡು, ಈ ಬೀಡ್ ಹಾಕಿ ಈ ಬೀಡ್ ಸ್ಕಿಪ್ ಮಾಡಿಕೊಂಡು ಇಲ್ಲಿಂದ ಇವಾಗ ಮತ್ತೆ ಮೇಲ್ಗಡೆ ತಗೊಂಡೋಗಬೇಕು. ಇದು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ಕಂಪ್ಲೀಟ್ ಆದಮೇಲೆ. ಈಗ ಇದನ್ನು ಮೇಲ್ಗಡೆಗೆ ಲಾಕ್ ಮಾಡ್ಕೋತೀನಿ. ಈ ಥರ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ.
ಈಗ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈ ಥರ ಒಂದು ನಮಗೆ ಟೆಸಲ್ ರೆಡಿ ಆಗುತ್ತೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಡಿಸೈನ್. ಇದಕ್ಕೂ ಕೂಡ ಒಂದು ತ್ರೀ ಫಿಫ್ಟಿ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನನ್ನು ತೋರಿಸ್ತೀನಿ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಡಿಸ್ಟೆನ್ಸ್ ತಗೊಂಡು ಮೊದಲು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಬೀಡ್ಸ್ಗಳನ್ನು ಹಾಕ್ತೀನಿ. ಮೊದಲು ಮೂರು ಬೀಡ್ಗಳನ್ನು ಹಾಕ್ತಿದ್ದೀನಿ ಈ ಥರ. ಈ ಥರ ಮೂರು ಬೀಡ್ಗಳನ್ನು ಹಾಕಿ ಇಲ್ಲಿ ಒಂದು ಟಸಲನ್ನು ಆ್ಯಡ್ ಮಾಡ್ತೀನಿ. ಟೆಸಲ್ ಹಾಕಿದ ಮೇಲೆ ಮತ್ತೆ ಒಂದು ಈ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಇವಾಗ ಬೀಡ್ ಹಾಕಿದ ಮೇಲೆ ಈ ಸೆಕೆಂಡ್ ಬೀಡಿಂದ ಇದನ್ನು ಹೊರಗಡೆ ತೆಗಿತೀನಿ ನೋಡಿ. ಈ ಥರ ಸೆಕೆಂಡ್ ಬೀಡಿಂದ ಹೊರಗಡೆ ತೆಗಿತೀನಿ. ಮತ್ತೆ ಒಂದು ಸೇಮ್ ಅದೇ ಥರ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಮತ್ತೆ ಒಂದು ಇದೇ ಬೀಡನ್ನು ಹಾಕಿ ಇದನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ಈ ಥರ ಒಂದೆರಡು ಸಲ ಇಲ್ಲಿ ಮೇಲ್ಗಡೆ ಲಾಕ್ ಮಾಡಿಕೊಂಡು ಅದಾದಮೇಲೆ ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ ಡಿಸೈನು. ಇದಕ್ಕೆ ಒಂದು ತ್ರೀ ಫಿಫ್ಟಿ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಮೊದಲು ಕಾಟನ್ ಥ್ರೆಡ್ಡಿಂದ ಲಾಕ್ ಮಾಡ್ಕೋತೀನಿ. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಮೊದಲು ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಈ ಥರ ಒಂದು ಫ್ಲವರ್ ಬೀಡ್ ತಗೊಂಡಿದ್ದೀನಿ, ಮತ್ತೆ ಒಂದು ಚಿಕ್ಕ ರೌಂಡ್ ಬೀಡು. ಈ ಬೀಡ್ ಹಾಕಿದ ಮೇಲೆ ನೂರ ಮೂವತ್ತೇಳು ಇರೋ ಒಂದು ಟೆಸಲ್ ತಗೊಂಡಿದ್ದೀನಿ. ಇದನ್ನು ಈ ನೀಡಲ್ ಒಳಗಡೆ ಈ ಥರ ಹಾಕಿ ಈಗ ಈ ಎಲ್ಲ ಬೀಡ್ಗಳಿಂದನೂ ಇದನ್ನು ಹೊರಗಡೆ ತೆಗಿತೀನಿ. ಮೇಲ್ಗಡೆ ಅಷ್ಟು ಬೀಡು, ಮೂರು ಬೀಡ್ ಹಾಕಿದ್ನಲ್ಲ, ಮೂರು ಬೀಡಿಂದನೂ ಹೊರಗಡೆ ತೆಗಿಬೇಕು. ಕರೆಕ್ಟಾಗಿ ಮಿಡಲ್ನಲ್ಲಿ ಬರಬೇಕು ಈ ಥರ. ಈಗ ಇಲ್ಲಿ ಮೇಲ್ಗಡೆ ಲಾಕ್ ಮಾಡ್ಕೋತೀನಿ. ಈ ಥರ ಬ್ಯಾಕ್ ಸೈಡಿಂದ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡಿಕೊಂಡು ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಇದು ಮಾತ್ರ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ, ಪುಟ್ಟದಾಗಿ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬೆರಳಳತೆಯಿಂದ ಈ ಥರ ಡಿಸ್ಟೆನ್ಸ್ ತಗೋತೀನಿ. ಇಲ್ಲಿ ಲಾಕ್ ಮಾಡ್ಕೋಬೇಕು ಮೊದಲು. ಈ ಥರ ಲಾಕ್ ಮಾಡಿಕೊಂಡು ಒಂದು ಬೀಡ್ ಹಾಕ್ತೀನಿ, ಮತ್ತು ಇನ್ನೊಂದು ಬೀಡು, ಅದಾದಮೇಲೆ ಒಂದು ಟಸಲನ್ನು ಹಾಕ್ತೀನಿ. ನೂರ ನಲವತ್ತೇಳು ಇದೆ ಟಸಲು. ಇದನ್ನು ಹಾಕಿದ ಮೇಲೆ ಇನ್ನೊಂದು ಚಿಕ್ಕ ರೌಂಡ್ ಬೀಡು. ಇವಾಗ ಇದನ್ನು ಈ ಮೇಲ್ಗಡೆ ಬೀಡಿದೆಯಲ್ಲ ಅದರಿಂದ ಹೊರಗಡೆ ತೆಗಿತೀನಿ. ಈ ಥರ ಕೆಳಗಡೆ ಒಂದು ಬೀಡನ್ನು ಸ್ಕಿಪ್ ಮಾಡಿಕೊಂಡು ಮೇಲ್ಗಡೆಯಿಂದ ತೆಗೆದು ಡೈರೆಕ್ಟಾಗಿ ಇವಾಗ ಲಾಕನ್ನು ಮಾಡ್ಕೋತೀನಿ. ಮೇಲ್ಗಡೆ ಒಂಥರ ಟ್ರಯಾಂಗಲ್ ಶೇಪ್ ಬರುತ್ತೆ ಮೂರು ಬೀಡ್ಗಳು ನೋಡಿ, ಈ ಥರ ಬರುತ್ತೆ. ಇನ್ನೊಂದು ಸಲ ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ನೋಡಿ ಈ ಥರ ಬರುತ್ತೆ. ಈ ಜರಿ ಥ್ರೆಡ್ ಇದೆಯಲ್ಲ, ಇದು ಮುಂದ್ಗಡೆ ಕೂಡ ಬರೋ ಥರ ಮಾಡ್ಕೋಬೋದು. ಬೇಡ ಅಂದರೆ ಈ ಥರ ಉಲ್ಟಾ ಕಡೆಯಿಂದನೂ ಈ ಇಲ್ಲಿ ನೋಡಿ, ಇಲ್ಲಿ ಜರಿ ಥ್ರೆಡ್ ಬಂದಿಲ್ಲ, ಈ ಥರ ಕೂಡ ನೀವು ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ ಕಂಟಿನ್ಯೂ ಆಗಿ. ಓಕೆ, ಲಾಸ್ಟ್ ಟೆಂತ್ ಡಿಸೈನ್ ತೋರಿಸ್ತಿದ್ದೀನಿ ನೋಡಿ, ಹತ್ತನೇ ಡಿಸೈನ್ ಇದು. ಮೊದಲು ಈ ಥರ ಒಂದು ಮೂರು ಸಲ ನಾವು ಸೀರೆಗೆ ಲಾಕ್ ಮಾಡ್ಕೋಬೇಕು ಕಾಟನ್ ಥ್ರೆಡ್ಡಿಂದ. ಅದಾದಮೇಲೆ ಇಲ್ಲಿ ಒಂದು ಚಿಕ್ಕ ರೌಂಡ್ ಬೀಡು, ಚಿಕ್ಕದಂದರೆ ಮೀಡಿಯಮ್ ಸೈಜ್ ಇದೆ, ಪರ್ಲ್ ಬೀಡು. ಅದಾದಮೇಲೆ ಸ್ಕ್ವೇರ್ ಶೇಪ್ ಬೀಡ್ ತೊಗೊಂಡಿದ್ದೀನಿ. ಅದರ ಒಳಗಡೆಗೆ ಒಂದು ಫ್ಲವರ್ ಬೀಡನ್ನು ಹಾಕ್ತಿದ್ದೀನಿ ನೋಡಿ. ಒಟ್ಟಿಗೆ ಆ್ಯಡ್ ಮಾಡ್ಕೋಬೇಕು ಇದನ್ನು.
ಈ ಬೀಡು ಮತ್ತು ಇನ್ನೊಂದು ವೈಟ್ ಬೀಡು, ಈ ಥರ ಬೀಡ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಟಸಲನ್ನು ಆ್ಯಡ್ ಮಾಡ್ಕೋತೀನಿ. ನೂರ ನಲವತ್ತೆಳೆ ಇರೋ ಥ್ರೆಡನ್ನು ತಗೊಂಡಿದ್ದೀನಿ ಟೆಸಲನ್ನು. ಇದನ್ನು ಹಾಕಿ ಮತ್ತೆ ಒಂದು ವೈಟ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ ಈ ಕಡೆ. ಇವಾಗ ಈ ವೈಟ್ ಬೀಡನ್ನು ಸ್ಕಿಪ್ ಮಾಡಿಕೊಂಡು ಬರೀ ಇಲ್ಲಿ ಸ್ಕ್ವೇರ್ ಶೇಪ್ ಬೀಡ್ ಮತ್ತು ಅದು ಫ್ಲವರ್ ಬೀಡು ಮತ್ತು ಮೇಲ್ಗಡೆ ಬೀಡು, ಈ ಎಲ್ಲ ಬೀಡುಗಳಿಂದನೂ ಥ್ರೆಡನ್ನು ಹೊರಗಡೆ ತೆಗಿತೀನಿ. ನೋಡಿ, ಈ ಥರ ಬರಬೇಕು. ಇವಾಗ ಲಾಕ್ ಮಾಡ್ಕೊಳ್ಳೋಣ ಮೇಲ್ಗಡೆ. ಬ್ಯಾಕ್ ಸೈಡಿಂದ ಇವಾಗ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಥ್ರೆಡನ್ನು ಕಟ್ ಮಾಡ್ಕೋಬೇಕು. ತುಂಬಾ ಗ್ರ್ಯಾಂಡ್ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್. ಇದಕ್ಕೆ ಒಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ಮಾಡ್ಕೊಳ್ಳಿ. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿ ಎಲ್ಲ ಟೆಸಲ್ಸ್ಗಳು ಕಂಪ್ಲೀಟ್ ಆಗಿದೆ. ಒಂದಕ್ಕಿಂತ ಒಂದು ಗ್ರ್ಯಾಂಡ್ ಲುಕ್ ಬಂದಿದೆ ಸೀರೆಗೆ. ನಿಮಗೂ ಕೂಡ ಎಲ್ಲ ಡಿಸೈನ್ಗಳು ಇಷ್ಟ ಆಗಿದೆ ಅನ್ಕೋತೀನಿ. ಈ ಡಿಸೈನ್ಗಳನ್ನು ನೀವು ಎಲ್ಲ ಟ್ರೈ ಮಾಡಿದರೆ ಹತ್ತು ಸೀರೆಗಳಿಗೆ ಕಂಪ್ಲೀಟಾಗಿ ಆಗುತ್ತೆ. ಈ ಎಲ್ಲ ಡಿಸೈನ್ಗಳಿಗೂ ಒನ್ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೀವು ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆಗೆ. krosha ಬರಲ್ಲ ಅನ್ನೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ಎಲ್ಲರೂ ಕೂಡ ಇಷ್ಟಪಡ್ತಾರೆ ಈ ಥರ ಕುಚ್ಚುಗಳನ್ನು. ನಿಮಗೂ ಕೂಡ ಇಷ್ಟ ಆಗಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.